ಸಾಮಾನ್ಯವಾಗಿ ವಿಧಾನಸಭೆಯಲ್ಲಿ ಬಹುತೇಕ ಕನ್ನಡ ಮಾತಾಡ್ಲಿಕ್ಕೆ ಕೇಳುತ್ತೆ, ಯಾವಾಗಾದ್ರೂ ಒಂದು ಸ್ವಲ್ಪ ಇಂಗ್ಲಿಷು ಮಿಶ್ರಣ ಆಗುತ್ತೆ. ಆದ್ರೆ ಈಗ ತುಳು ಭಾಷೆದೇ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ವಿಧಾನಸಭೆಯಲ್ಲಿ. ತುಳುವಿನ ಯಾವಾಗ್ಲೂ ಕೂಡ ತುಳು ಕೇಳಿಸ್ಲಿಕ್ಕೂ ಕೂಡ ಸಿಗುತ್ತೆ. ಅಂತಹ ನಿಮ್ಮ ತುಳು ಭಾಷೆಯನ್ನ ವಿಧಾನಸಭೆಯ ಒಳಗಡೆ ತೆಗೆದುಕೊಂಡು ಬಂದು ಎಲ್ಲರನ್ನೂ ಕೂಡ ಜೊತೆಗೆ ತೆಗೆದುಕೊಂಡು ಬಹಳ ಲವಲವಿಕೆಯಿಂದ ಎಲ್ಲರನ್ನ ಒಳಗೊಂಡು ಬಹಳ ಸಕ್ರಿಯವಾಗಿ ಅವರು ವಿಧಾನಸಭೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ, ನಾವು ಅವರು ನಮ್ಮ ಹಳೆ ಸ್ನೇಹಿತರು, ನಮಗೂ ಹೆಮ್ಮೆ, ಇಡೀ ಕರಾವಳಿ ಭಾಗಕ್ಕೆ ಹೆಮ್ಮೆ ಅಂತ ನಾನು ಭಾವಿಸಿದ್ದೇನೆ. ವಿಧಾನಸಭೆ ಇತಿಹಾಸ ನೀವು ತೆಗೆದು ನೋಡ್ಬಿಟ್ರೆ ಯಾರೂ ಕೂಡ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅಧಿವೇಶನ ನಡೆಸಲಿಕ್ಕೆ ಯಾರಿಂದನೂ ಸಾಧ್ಯ ಆಗಿರ್ಲಿಲ್ಲ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಶುರು ಮಾಡಿದ್ರೆ ನಮ್ಮಂತಹ ಸ್ವಲ್ಪ ಮೈಗಳ್ಳರಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಕೂಡ ಕೂಡಿಸಿ ವಿಧಾನಸಭೆಯಲ್ಲಿ ಜನಗಳ ಕೆಲಸ ಮಾಡಿ ನೀವು ಮೈಗಳ್ಳರಾಗಬೇಡಿ ಅಂತ ನಮಗೆಲ್ಲ ಜಾಗೃತಿಯನ್ನ ಮೂಡಿಸಿ ಸುದೀರ್ಘವಾದಂತಹ ವಿಧಾನಸಭೆಯ ಅಧಿವೇಶನವನ್ನ ನಡೆಸ್ತಕ್ಕಂಥ ಸಾಧನೆ ಇವತ್ತು ಮಾನ್ಯ ಸಭಾಧ್ಯಕ್ಷರಾದಂಥ ಖಾದರ್ ಅವರು ಮಾಡಿದ್ದಾರೆ. ಶ್ರೀಮಂತರ ಮೇಲೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ ಬಡವರ ಮೇಲೆ ಟ್ಯಾಕ್ಸ್ ಹಾಕಿ ಬಡವರಿಂದ ವಸೂಲಿ ಆಗ್ತಾ ಇದೆ ದೇಶದಲ್ಲಿ ಟ್ಯಾಕ್ಸು. ಹಾಗಾಗಿ ನಾವು ಈ ಗ್ಯಾರಂಟಿ ಮಾಡಿರೋದು ಏನಂದ್ರೆ, ನೀವು ಕಟ್ಟಿದ ಟ್ಯಾಕ್ಸ್ ಅನ್ನ ನಿಮಗೆ ವಾಪಸ್ ಕೊಡ್ತಾ ಇದ್ದೇವೆ, ನಿಮ್ಮ ಟ್ಯಾಕ್ಸ್ ಅನ್ನ ಸುಲಿಗೆ ಮಾಡಿ ನಾವು ಶ್ರೀಮಂತರಿಗೆ ಕೊಡ್ತಾ ಇಲ್ಲ. ದುಡಿಯೋ ವರ್ಗದ ಕೈಗೆ ವಾಪಸ್ಸು ನಿಮ್ಮ ದುಡಿಮೆಯನ್ನ ವಾಪಸ್ ಕೊಡ್ತಾ ಇದ್ದೇವೆ. ಯಾಕೆ ಕೊಡ್ತಾ ಇದ್ದೇವೆ? ಎಲ್ಲ ರೇಟುಗಳು ಜಾಸ್ತಿಯಾಗಿ ಜೀವನ ನಡೆಸೋದು ಕಷ್ಟ ಆಗಿರುವಾಗ ಕನಿಷ್ಠ ತಿಂಗಳಿಗೆ ನಾಲ್ಕೈದು ಸಾವಿರ ರೂಪಾಯಿ ಆದ್ರೂ ನಿಮ್ಮ ಕೈನಲ್ಲಿ ಇದ್ರೆ ನಿಮ್ಮ ಕುಟುಂಬ ನಡೆಸಲಿಕ್ಕೆ ಇದು ಸಹಾಯ ಆಗಬಹುದು ಅಂಥೇಳಿ ನಿಮಗೆ ಈ ಗ್ಯಾರಂಟಿಗಳ ಮುಖಾಂತರ ಒಂದು ನಾಲ್ಕೈದು ಸಾವಿರ ರೂಪಾಯಿ ಒಂದು ವರ್ಷ ತಿಂಗಳಿಗೆ ನಿಮ್ಮ ಕೈಗೆ ತಲುಪಿಸ್ತಾ ಇರ್ತಕ್ಕಂಥದ್ದು.
ಆದ್ರೆ ಈ ಸಲ ನಮ್ಮ ಸರ್ಕಾರ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ನಾವು ಜನರಿಗೆ ಹೇಳಿದ್ದೇವೆ, ಇದನ್ನು ನಾವು ಮಾಡಲೇಬೇಕು, ಯಾವುದೇ ರೀತಿಯ ತಡನೂ ಕೂಡ ಆಗಬಾರ್ದು ಅಂತ ಹೇಳಿ ಎಲ್ಲ ಯೋಜನೆಗಳನ್ನ ಒಂದೇ ಒಂದು ಕ್ಯಾಬಿನೆಟ್, ಪ್ರಥಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಈ ಐದು ಗ್ಯಾರಂಟಿ ಅನುಷ್ಠಾನ ಆಗಬೇಕು ಅಂತ ಪ್ರಥಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಮಾಡಿರ್ತಕ್ಕಂಥ ಒಂದು ತೀರ್ಮಾನ ಯಾರಾದರೂ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಅದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಅಂತ ಇವತ್ತು ನಾವು ಧೈರ್ಯ ಬಹಳ ಹೆಮ್ಮೆಯಿಂದ ಹೇಳಬಹುದು. ಎರಡನೇ ಕ್ಯಾಬಿನೆಟ್ ಮೀಟಿಂಗ್ಗೆ ಅದು ಯಾವ ಯಾವ ದಿನಾಂಕದಿಂದ ಪ್ರಾರಂಭ ಆಗಬೇಕು, ಅದಕ್ಕೆ ಎಷ್ಟು ಅನುದಾನ ಬೇಕಾಗುತ್ತೆ, ಅದೆಲ್ಲವನ್ನು ಕೂಡ ತಯಾರು ಮಾಡಿ ಅಂತ ಹೇಳಿ ತದನಂತರ ಒಂದೊಂದಾಗಿ ಒಂದೊಂದಾಗಿ ನಾವು ಅದನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತವಾಗಿ ಹೇಳ್ತೀನಿ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಇದೆ. ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಒಟ್ಟಾರೆ ಏನು ನಮ್ಮ ಟಾರ್ಗೆಟ್ ಏನಿತ್ತು, ಇಷ್ಟು ಜನರಿಗೆ ಕೊಡಿಸ್ಬೇಕು ಅಂತ ಏನು ನಮ್ಮ ಟಾರ್ಗೆಟ್ ಇತ್ತು, ಅದು ನಾಲ್ಕು ಲಕ್ಷ ಮೂರು ಸಾವಿರದ ನೂರ ಎಂಬತ್ತೈದು ಇತ್ತು. ಈಗ ನಾಲ್ಕು ಲಕ್ಷ ಮೂರು ಸಾವಿರದಲ್ಲಿ ಮೂರು ಲಕ್ಷ ಐವತ್ತೆರಡು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಕುಟುಂಬಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಅನುಷ್ಠಾನ ಆಗಿದೆ. ಜನವರಿವರೆಗೂ ನಾವು ನೇರವಾಗಿ ನಮ್ಮ ಜನರ ಅಕೌಂಟ್ಗಳಿಗೆ ನೇರವಾಗಿ ನಾನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿಯಷ್ಟು ನಮ್ಮ ಜನರ ಅಕೌಂಟ್ಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕುಟುಂಬಗಳ ಅಕೌಂಟ್ಗಳಿಗೆ ನೇರವಾಗಿ ಹೋಗಿದೆ. ಇದು ಗೃಹಲಕ್ಷ್ಮಿಗೆ. ಅದೇ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷದ ಇಲ್ಲ ಎರಡು ಲಕ್ಷ ಐವತ್ತೈದು ಸಾವಿರದ ಇನ್ನೂರ ಹನ್ನೆರಡು ಡಿ ಬಿ ಟಿ ಮುಖಾಂತರ ಆ ಕಾರ್ಡ್ಗಳಿಗೆ ನಾವು ಇವತ್ತಿನ ದಿವಸ ವಿತರಣೆ ಮಾಡ್ತಾ ಇದ್ದೀವಿ. ಸುಮಾರು ಹದಿನೇಳು ಕೋಟಿ ರೂಪಾಯಿಯಷ್ಟು ನಾವು ಪ್ರತಿ ತಿಂಗಳು ಅವರ ಅಕೌಂಟ್ಗಳಿಗೆ ನಾವು ಅವರಿಗೆ ಸಂದಾಯ ಆಗ್ತಾ ಇದೆ. ಗೃಹ ಜ್ಯೋತಿ ಯೋಜನೆಯಲ್ಲಿ ಪ್ರತಿ ತಿಂಗಳು ನೂರ ತೊಂಬತ್ತು ಮೂರು ಕೋಟಿ ರೂಪಾಯಿಯಷ್ಟು ಏನು ಬಿಲ್ಲನ್ನು ಕಟ್ಟಬೇಕಾಗಿತ್ತು, ಆ ಬಿಲ್ಲನ್ನು ನಾವು ಸಂಪೂರ್ಣವಾಗಿ ಅವರಿಗೆ ಮಾಫ್ ಮಾಡಿ ಇವತ್ತು ಸರ್ಕಾರವೇ ನೇರವಾಗಿ ಆ ನೂರ ತೊಂಬತ್ಮೂರು ಕೋಟಿ ರೂಪಾಯಿಯನ್ನ ಇವತ್ತು ನಾವು ಅದನ್ನ ಡೆಪಾಸಿಟ್ ಮಾಡ್ತಾ ಇದ್ದೀವಿ. ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಪ್ರತಿ ತಿಂಗಳು ನಮ್ಮ ಜನರಿಗೆ ಉಳಿತಾಯ ಆಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಯುವ ನಿಧಿಯಲ್ಲಿ ಕೂಡ ನಡೆದಿದೆ. ಆಮೇಲೆ ನಮ್ಮ ಶಕ್ತಿ ಯೋಜನೆ ಅಡಿಯಲ್ಲಿ ಸುಮಾರು ಮೂರು ಕೋಟಿ ಇಪ್ಪತ್ತು ಇಲ್ಲ ಮೂರು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ನಮ್ಮ ಮಹಿಳೆಯರು ಬಸ್ಗಳಲ್ಲಿ ಪ್ರವಾಸ ಮಾಡಿದ್ದಾರೆ. ಅದ್ರ ಮುಖಾಂತರ ಏನು ಸಾರಿಗೆಯಲ್ಲಿ ಖರ್ಚಾಗ್ತಕ್ಕಂಥ ನೂರ ಆರು ಕೋಟಿ ರೂಪಾಯಿಯಷ್ಟು ಇವತ್ತು ಸರ್ಕಾರ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ದುಡ್ಡನ್ನು ಸಂದಾಯ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಅಂದ್ರೆ ಇಷ್ಟೊಂದು ದೊಡ್ಡ ಯೋಜನೆ, ಇದರಲ್ಲಿ ನೂರು ಕೋಟಿ, ನಾನೂರ ಇಪ್ಪತ್ತ್ಮೂರು ಕೋಟಿ ಗೃಹಲಕ್ಷ್ಮಿ, ಎಲ್ಲ ಲೆಕ್ಕ ತಗೊಂಡ್ರೆ ಮತ್ತು ಅವ್ರು ಹೇಳಿದಾಗ ಇಡೀ ರಾಜ್ಯಕ್ಕೇನೆ ಈ ವರ್ಷ ಐವತ್ತು ಸಾವಿರ ಕೋಟಿ ಆಗತ್ತೆ ಅಂತ. ಈ ಐವತ್ತು ಸಾವಿರ ಕೋಟಿ ಕೊಡೋದಕ್ಕೆ ಅಷ್ಟು ಸುಲಭವಾದ ತೀರ್ಮಾನ ಅಲ್ಲ ಅದು. ಯಾವ ಸರ್ಕಾರ ಕೂಡ ಅಷ್ಟು ಸುಲಭವಾಗಿ ತೀರ್ಮಾನ ಮಾಡಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ನೇರವಾಗಿ ಜನರಿಗೆ ಈ ದುಡ್ಡು ಮುಟ್ಟು ಮುಟ್ಟು ಅದನ್ನ ಮುಟ್ಟಿಸುವಂತ ಕೆಲಸ ಏನಿದೆಲ್ಲ, ಆ ತೀರ್ಮಾನ ತಗೊಳ್ಬೇಕಾದ್ರೆ ನಮ್ಮಲ್ಲಿ ಆ ಬದ್ಧತೆ ಇರ್ಬೇಕು, ಹೃದಯ ಶ್ರೀಮಂತಿಕೆ ಇರ್ಬೇಕಾಗ್ತದೆ. ಇಲ್ಲದೆ ಹೋದ್ರೆ ಯಾರು ಕೂಡ, ಯಾವ ಸರ್ಕಾರ ಕೂಡ ಅಷ್ಟು ಸುಲಭವಾಗಿ ತನ್ನ ದುಡ್ಡನ್ನ ಜನರಿಗೆ ನೇರವಾಗಿ ಕೊಡೋಣ ಅಂತ ಯೋಚನೆ ಮಾಡೋದಿಲ್ಲ. ಯಾಕೆಂದ್ರೆ ಅದು ಎಲ್ಲರೂ ಹೇಳ್ದಂಗೆ ಅಷ್ಟು ಸುಲಭವಾಗಿ ಯಾವುದೇ ಒಂದು ಮಧ್ಯವಸ್ಥಿಕೆ ಇಲ್ಲ, ಯಾವುದೇ ತಾರತಮ್ಯ ಇಲ್ಲ, ಯಾವುದೇ ಜಾತಿ ಮತ ಧರ್ಮ ಯಾವ ಭೇದ ಭಾವ ಇಲ್ಲ, ಯಾವ ಪಕ್ಷದ ಕಾರ್ಯಕರ್ತರಂತೇನಿಲ್ಲ, ಇಡೀ ರಾಜ್ಯದ ಎಲ್ಲಾ ಜನರಿಗೆ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ನಮ್ಮ ಗ್ಯಾರಂಟಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇವತ್ತು ನಾವು ಅನುಷ್ಠಾನ ಮಾಡಿದ್ದೇವೆ.